ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪ್ರಪಿತಾಮಹಾಯ ನಮಃ. ವಿಷ್ಣು ಸಹಸ್ರನಾಮದ 970ನೆಯ ನಾಮ ಪ್ರಪಿತಾಮಹ. ಪಿತಾಮಹಸ್ಯ ಬ್ರಹ್ಮಣೋಪಿ ಪಿತಾ ಇತಿ ಪ್ರಪಿತಾಮಹಃ. ಪಿತಾ ಅಂದರೆ ತಂದೆ, ಪಿತಾಮಹಃ ಅಂದರೆ ಅಜ್ಜ, ಪ್ರಪಿತಾಮಹಃ ಅಂದರೆ ಮುತ್ತಜ್ಜ. ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನನ್ನು ಪಿತಾಮಹನೆಂದು ಕರೆಯುತ್ತಾರೆ. ಭಗವಂತ ಬ್ರಹ್ಮನನ್ನೂ ಮತ್ತೊಬ್ಬರ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಸೃಷ್ಟಿಸಿದವನು. ಹೀಗೆ ಬ್ರಹ್ಮನ ತಂದೆಯಾದ ಭಗವಂತ ಪ್ರಪಿತಾಮಹ. ಎಲ್ಲರಿಗೂ ಎಲ್ಲಕ್ಕೂ ಮೂಲ ಕಾರಣನಾದವನು ಭಗವಂತ, ಜಗದ ಮುತ್ತಜ್ಜ ಭಗವಂತ, ಎಲ್ಲರಿಗಿಂತ ಹಿರಿಯನು ಭಗವಂತ. ಜ್ಞಾನ, ಶೌರ್ಯ, ಪರಾಕ್ರಮ, ಸೌಂದರ್ಯ, ಕರುಣೆ ಇತ್ಯಾದಿಗಳು ಎಲ್ಲರಿಗಿಂತ ಹೆಚ್ಚಾಗಿ ಭಗವಂತನಲ್ಲಿವೆ. ಹೀಗಾಗಿ ಭಗವಂತ ಪ್ರಪಿತಾಮಹ. ಓಂ ಪ್ರಪಿತಾಮಹಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಲಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.